DCM DK Shivakumar ಆಪ್ತ ಬಣದ ಮೇಲೆ ಸಿಎಂ ಟೀಮ್ ಈಗ ಗಮನ ಇಟ್ಟಿದೆ. ಡಿಕೆ ಶಿವಕುಮಾರ್ ಪರ ಯಾರ್ಯಾರು ದೆಹಲಿಗೆ ತೆರಳ್ತಾ ಇದ್ದಾರೆ, ಅವ್ರ ಮಾಹಿತಿ ಸಂಗ್ರಹ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಯಾರ್ಯಾರು ಡಿಕೆ ಶಿವಕುಮಾರ್ ಸಂಪರ್ಕಕ್ಕೆ ಬರ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಕಲೆಕ್ಟ್ ಮಾಡ್ತಿದ್ದಾರೆ. ಗುಪ್ತಚರ ವಿಭಾಗದಿಂದ ಮಾಹಿತಿ ಪಡಿತಾ ಇರುವಂತ ಸಿಎಂ ಸಚಿವಾಲಯ ಎಲ್ಲರ ಚಲನವಲನಗಳ ಮೇಲೂ ಕೂಡ ಕಣ್ಣಿಟ್ಟಿರುವಂತ ಸಿಎಂ ಟೀಮ್ ಪ್ರತಿಯೊಂದು ಮಾಹಿತಿಯನ್ನ ತಕ್ಷಣ ಸಿಎಂಗೆ ರವಾನೆ ಮಾಡ್ತಾ ಇದೆ ಈ ಟೀಮ್. ಗುಪ್ತಚರ ವಿಭಾಗದಿಂದ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಕಲೆ ಹಾಕ್ತಿದ್ದಾರೆ. ಈಗಾಗಲೇ ಡಿಕೆ ಶಿವಕುಮಾರ್ ಅವರನ್ನ ಯಾರ್ಯಾರು ಭೇಟಿಯಾಗಿ ಬರ್ತಾ ಇದ್ರು ಅವರನ್ನು ಕೂಡ ಮಾತನಾಡಿಸಿದ್ದಾರೆ, ಯಾತಕ್ಕಾಗಿ ಭೇಟಿಯಾಗಿ ಬಂದ್ರು ಅನ್ನೋದ್ರ ಬಗ್ಗೆ. ಅಷ್ಟೇ ಅಲ್ಲ, ಈಗ ಡಿಕೆ ಶಿವಕುಮಾರ್ ಅವರ ಬಣದವ್ರು ಏನ್ ದೆಹಲಿಗೆ ಹೋಗಿದ್ದಾರೆ, ಜೊತೆಗೆ ಅವರು ಯಾರ್ಯಾರ ಸಂಪರ್ಕದಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಅದೆಲ್ಲದ್ರ ಬಗ್ಗೆನೂ ಕೂಡ ಗುಪ್ತಚರ ವಿಭಾಗದಿಂದ ಮಾಹಿತಿ ಪಡ್ಕೊಳ್ತಾ ಇದ್ದಾರೆ ಸಿಎಂ ಎನ್ನಲಾಗ್ತಾ ಇದೆ. ಸಿಎಂ ಟೀಮ್ ಏನಿದೆ ಈಗ ಡಿಕೆ ಶಿವಕುಮಾರ್ ಅವರ ಆಪ್ತ ಬಣದ ಮೇಲೆ ಕಣ್ಣಿಟ್ಟಿದೆ. ಅವ್ರು ಎಲ್ಲಿ ಹೋಗ್ತಾರೆ, ಯಾರನ್ನು ಭೇಟಿ ಆಗ್ತಾರೆ, ಯಾವ ವಿಚಾರದ ಬಗ್ಗೆ ಮಾತನಾಡ್ತಾರೆ, ಯಾವ ನಾಯಕರ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ದೆಹಲಿಗೆ ಹೋಗಿರುವಂತ ಉದ್ದೇಶ ಏನು, ಖರ್ಗೆ ಅವರನ್ನ ಯಾರು ಭೇಟಿ ಮಾಡಿದ್ರು, ಡಿಕೆ ಶಿವಕುಮಾರ್ ಅವ್ರನ್ನ ಯಾರು ಭೇಟಿಯಾಗಿ ಬಂದಿದ್ದಾರೆ, ಜೊತೆಗೆ ಹೈಕಮಾಂಡ್ ನಾಯಕರು ಅಂತ ಬಂದಾಗ ಅವ್ರ ಜೊತೆಗೆ ಏನಾದರೂ ಸಂಪರ್ಕದಲ್ಲಿದ್ದಾರಾ, ಹೋಗಿ ಬಂದಿದ್ದಾರಾ, ದೆಹಲಿಗೆ ಯಾರು ಎಷ್ಟು ಸತಿ ಹೋಗಿ ಬಂದ್ರು, ಯಾರೆಲ್ಲ ಡಿಕೆ ಶಿವಕುಮಾರ್ ಅವರ ಬಳಗದಲ್ಲಿ ಗುರುತಿಸ್ಕೊಂಡಿದ್ದಾರೋ ಅವ್ರ ಮೇಲೆ ಈಗ ಕಣ್ಣಿಟ್ಟಿದೆ ಸಿಎಂ ಸಿದ್ದರಾಮಯ್ಯನವರ ಕಡೆಯ ಒಂದು ಟೀಮ್. ಸಿಎಂ ಸಿದ್ದರಾಮಯ್ಯನವರ ಸಚಿವಾಲಯ ಏನಿದೆ, ಸಿಎಂ ಸಚಿವಾಲಯ, ಆ ಸಚಿವಾಲಯನೇ ಈ ರೀತಿಯಾಗಿ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದೆಯಂತೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ಈಗಾಗಲೇ ಸಿಎಂ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ಒಂದ್ ರೀತಿ ಗದ್ದುಗೆ ಗುದ್ದಾಟ ಅಂತೂ ಮುಂದುವರೆದಿದೆ. ಅದರ ಮಧ್ಯದಲ್ಲಿ ಡಿಕೆ ಶಿವಕುಮಾರ್ ಅವರ ಪರವಾಗಿ ಒಂದ್ ರೀತಿಯಾಗಿ ಪರೇಡ್ ನಡೀತಾ ಇದೆ. ಆ ಒಂದು ಟೀಮ್ ಮೇಲೆ ಸಿಎಂ ಸಿದ್ದರಾಮಯ್ಯನವರ ಟೀಮ್ ಕೂಡ ಕಣ್ಣಿಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಇಷ್ಟೆಲ್ಲ ಬೆಳವಣಿಗೆಗಳಾಗ್ತಾ ಇದೆಯಲ್ಲ, ಹೈಕಮಾಂಡ್ ಮುಂದೆ ಏನ್ ಮಾಡಬಹುದು ಅಂತ?
ಸೌಖ್ಯ, ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು ಸದ್ಯಕ್ಕೆ ಬ್ರೇಕ್ ಬೀಳುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಕಾರಣ, Rahul Gandhi ಅವರು ವಿದೇಶಿ ಪ್ರವಾಸದಿಂದ ವಾಪಸ್ ಆಗಬೇಕಾಗತ್ತೆ. ನವೆಂಬರ್ 28ರಂದು ದೆಹಲಿಗೆ ವಾಪಸ್ ಆಗ್ತಾ ಇದ್ದಾರೆ. ತದನಂತರ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರ ಜೊತೆ ಮಾತುಕತೆಯನ್ನು ನಡೆಸಬೇಕಾಗತ್ತೆ. ಆ ನಂತರದಲ್ಲಿ CM ಮತ್ತು DCM ಇಬ್ಬರನ್ನು ಕೂಡ ದೆಹಲಿಗೆ ಕರೆಸಿಕೊಂಡು ಚರ್ಚೆಯನ್ನು ಮಾಡಬೇಕಾಗತ್ತೆ. ಅಂತಿಮವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕೆ ನವೆಂಬರ್ 30ರಂದು ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನುವಂಥ ಮಾಹಿತಿಗಳು ಈಗ ಲಭ್ಯ ಆಗ್ತಾ ಇದೆ. ಯಾಕೆಂದರೆ ಈಗಾಗಲೇ ಕಳೆದ 6-7 ದಿನಗಳಿಂದಲೂ ಕೂಡ ಏನೆಲ್ಲ ರಾಜ್ಯದಲ್ಲಿ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದರ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಬಿಜೆಪಿ ಹೈಕಮಾಂಡ್ ಕೂಡ ರಾಜ್ಯ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಈ ರಾಜಕೀಯ ಬೆಳವಣಿಗೆಗಳ ಮೇಲೆ ಕಣ್ಣನ್ನು ಇಟ್ಟಿದೆ. ಒಂದು ಕಡೆ DK Shivakumar ಅವರು ಮುಖ್ಯಮಂತ್ರಿ ಸ್ಥಾನವನ್ನು ಪಡೆದುಕೊಳ್ಳೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮುಂದುವರಿಸಿದ್ದಾರೆ. ತಮ್ಮ ಶಾಸಕರನ್ನ ದೆಹಲಿಗೆ ಕಳಿಸಿ ಅಲ್ಲಿ ಪರೇಡ್ ಮಾಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಶಾಸಕರ ಒಂದು ಸಹಿಗಳನ್ನು ಪಡೆಯುವ ಮೂಲಕ ನನಗೂ ಕೂಡ ಇಷ್ಟು ಶಾಸಕರ ಬಲ ಇದೆ ಅನ್ನುವಂಥ ಒಂದು ಶಕ್ತಿ ಪ್ರದರ್ಶನವನ್ನು ಹೈಕಮಾಂಡ್ ಮುಂದೆ ಇಡೋದಕ್ಕೆ ಮುಂದಾಗಿದ್ದಾರೆ. ನನಗೆ ಸುಮಾರು 60ರಿಂದ 70 ಶಾಸಕರು ನನ್ನ ಜೊತೆಗಿದ್ದಾರೆ, ಹಾಗಾಗಿ ನನಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಡಿಮ್ಯಾಂಡನ್ನು Rahul Gandhi ಅವರ ಮುಂದೆ ಇಡೋದಕ್ಕೆ ಈಗಾಗಲೇ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಕೆಲವು ಶಾಸಕರ ಸಹಿಗಳನ್ನು ಕೂಡ ಸಂಗ್ರಹ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಆಸೆ ಆಮಿಷಗಳನ್ನು ನೀಡಿ. ಮತ್ತೊಂದು ಕಡೆ ಸಿದ್ದರಾಮಯ್ಯನವರ ಬಣ ಕೂಡ ಈಗಾಗಲೇ ಬಹಳ ಜೋರಾಗ್ತಾ ಇದೆ. ಅವರು ಕೂಡ ಯಾವ ರೀತಿಯಾಗಿ ತಂತ್ರಗಾರಿಕೆಯನ್ನು ಮಾಡಬೇಕು ಅಂತೇಳಿ ಸಾಕಷ್ಟು ಆಕ್ಟಿವ್ ಆಗ್ತಾ ಇದೆ. ಒಂದು ಕಡೆ ಜಾರಕಿಹೊಳಿ, ಪರಮೇಶ್ವರ್ ಹಾಗೆ ಮಹದೇವಪ್ಪ ಅವರ ಟೀಮು ನಿರಂತರವಾಗಿ ಸಭೆಗಳನ್ನು ನಡೆಸ್ತಾ ಇದೆ. ಮತ್ತೊಂದು ಕಡೆ ದಲಿತ CM ಕೂಗನ್ನು ಕೂಡ ಈಗಾಗಲೇ ಪ್ರಮುಖವಾಗಿ ಬಿಡಲಾಗಿದೆ. ಯಾವಾಗ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಈ ಪ್ರಯತ್ನಗಳನ್ನೆಲ್ಲ ಮಾಡ್ತಾ ಇದ್ದಾರೆ, ಅದಕ್ಕೆ ಪರ್ಯಾಯವಾಗಿ ಈಗ ದಲಿತ CM ವಿಚಾರವನ್ನು ಕೂಡ ಮುನ್ನೆಲೆಗೆ ತರಲಾಗಿದೆ. ಪರಮೇಶ್ವರ್ ನಾನು ಕೂಡ CM candidate ಅನ್ನುವಂಥ ವಿಚಾರವನ್ನು ಈಗಾಗಲೇ ಮುನ್ನೆಲೆಗೆ ತಂದಿದ್ದಾರೆ. ಅದಕ್ಕೆ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಜೊತೆಗೆ ದಲಿತ ಸಮುದಾಯದಲ್ಲಿರುವಂತಹ ಶಾಸಕರು ಕೂಡ ಪರಮೇಶ್ವರ್ ಅವ್ರಿಗೆ ಈಗ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ಒಂದು ಕಡೆ ಪರಮೇಶ್ವರ್ಗೆ ಭರವಸೆಯನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ. ಒಂದು ವೇಳೆ ಏನಾದರೂ ನನ್ನನ್ನು ಬದಲಾವಣೆ ಮಾಡುವಂತ ಪ್ರಯತ್ನ ಮಾಡಿದ್ದೆ ಆದರೆ ನಾನು ನಿಮ್ಮನ್ನ ಬೆಂಬಲಿಸ್ತೇನೆ ಅನ್ನುವಂಥ ಪರೋಕ್ಷ ಭರವಸೆ ಈಗ ಪರಮೇಶ್ವರ್ ಅವರಿಗೆ ಸಿಕ್ಕಿದೆ. ಯಾಕೆಂದ್ರೆ 2013ರಿಂದ 18ರವರೆಗೆ ಪರಮೇಶ್ವರ್ ಮತ್ತೆ ಸಿದ್ದರಾಮಯ್ಯ ಅವರನ್ನ ಕಂಡ್ರೆ ಆಗ್ತಾ ಇರಲಿಲ್ಲ. ಇಬ್ಬರಲ್ಲೂ ಕೂಡ ಅಸಮಾಧಾನಗಳಿತ್ತು. ಪರಮೇಶ್ವರ್ ಮುಖ್ಯಮಂತ್ರಿ ಆಗಬೇಕಾಗಿತ್ತು, ಅದನ್ನ ಕೆಡಿಸಿದಂಥವ್ರು ಸಿದ್ದರಾಮಯ್ಯ ಅನ್ನುವಂತಹ ಆರೋಪಗಳಿದೆ. ಸೊ ಹಾಗಾಗಿ ಅವತ್ತು ಎಗೆನಿಸ್ಟ್ ಇದ್ದಂಥವ್ರು ಇವತ್ತು ಹತ್ತಿರ ಆಗಿದ್ದಾರೆ. ಸಿದ್ದರಾಮಯ್ಯನವರ ಜೊತೆಗೆ ಇವತ್ತು ಪರಮೇಶ್ವರ್ ನಿಂತಿದ್ದಾರೆ. ಪರಮೇಶ್ವರ್ ಅವರನ್ನ ಮುಂದೆ ಬಿಟ್ಟು ದಲಿತ CM ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಸಿದ್ದರಾಮಯ್ಯನವರು ಕೂಡ ತೆರೆಮರೆಯಲ್ಲೇ ಸಾಕಷ್ಟು ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಇದರ ನಡುವೆ DK Shivakumar ಆಪ್ತ ಬಳಗದಲ್ಲಿರುವಂತಹ ಶಾಸಕರು ನಿನ್ನೆ ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. Iqbal Hussain, AC Srinivas, ಜೊತೆಗೆ ಕದಲೂರು ಉದಯ್ ಅವರು ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಯಾರೆಲ್ಲ ಕರ್ನಾಟಕದಿಂದ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ ಬರ್ತಾರೆ ಅಂಥವರ ಒಂದು ಮೇಲೆ ನಿಗಾವನ್ನ ಇಡೋದಕ್ಕೆ ಯಾರೆಲ್ಲ ಬಂದಿದ್ದಾರೆ ಅನ್ನುವಂಥ ಒಂದು ಮಾಹಿತಿಯನ್ನ DK Shivakumar ಅವ್ರಿಗೆ ರವಾನೆ ಮಾಡೋದಕ್ಕೆ ಈಗ ಅವರು ಕೂಡ ನಿನ್ನೆ ತೆರಳಿದ್ದಾರೆ. ಅವರು 28ರವರೆಗೆ ಅಲ್ಲೇ ಇರ್ತಾರೆ ಅನ್ನುವಂಥ ಮಾಹಿತಿಗಳಿದೆ. ಇದರ ನಡುವೆ ಗುಪ್ತಚರ ವಿಭಾಗದಿಂದ CM ಅವರು ಕೂಡ ಪ್ರತಿ ಕ್ಷಣದ ಮಾಹಿತಿಗಳನ್ನು ಪಡ್ಕೊಳ್ತಾ ಇದ್ದಾರೆ. ಯಾರ್ಯಾರು ಯಾರನ್ನ ಭೇಟಿ ಮಾಡಿದ್ರು, DK Shivakumar ಅವರ ಸಂಪರ್ಕದಲ್ಲಿ ಯಾವೆಲ್ಲ ಶಾಸಕರಿದ್ದಾರೆ, DK Shivakumar ಏನೆಲ್ಲ ಅವ್ರಿಗೆ ಆಸೆ ಆಮಿಷಗಳನ್ನು ನೀಡ್ತಾ ಇರಬಹುದು. ಜೊತೆಗೆ ಈಗ ಮೊದಲು ಅವರ ಜೊತೆಗೆ ಈಗ ಎಷ್ಟು ಮಂದಿ ಇದ್ದಾರೆ ಮತ್ತು ಎಷ್ಟು ಜನರನ್ನು ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳನ್ನು ಇಡೀ ರಾಜ್ಯಾದ್ಯಂತ ಗುಪ್ತಚರ ವಿಭಾಗದ ಮೂಲಕ ಮುಖ್ಯಮಂತ್ರಿಗಳು ಕೂಡ ಪಡ್ಕೊಳ್ತಾ ಇದ್ದಾರೆ. ಅವರ ಟೀಮ್ ಕೂಡ ಇದರಲ್ಲಿ ಈಗಾಗಲೇ ಕಳೆದ 2 ದಿನಗಳಿಂದಲೂ ಕೂಡ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದೆ. ಅಂದರೆ ಮುಂದಿನ ದಿನಗಳಲ್ಲಿ ಯಾರೆಲ್ಲ ಆ ಕಡೆ ಹೋಗಿ ನಿಲ್ತಾರೆ ಅಂಥವರ ಒಂದು ಹೆಸರುಗಳನ್ನು ಪಟ್ಟಿಯನ್ನು ಮಾಡಿ ಅದನ್ನು ಟಾರ್ಗೆಟ್ ಮಾಡುವಂಥ ಒಂದು ಪ್ರಯತ್ನವನ್ನು ಸಿದ್ದರಾಮಯ್ಯ ಅವರು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿ ಕ್ಷಣದ ಇನ್ಫಾರ್ಮೇಷನ್, ಇವತ್ತು ಖರ್ಗೆ ಅವರನ್ನು ಯಾರು ಭೇಟಿ ಮಾಡಿದರು, ಬೇರೆ ಸಚಿವರನ್ನು ಯಾರು ಭೇಟಿ ಮಾಡಿದರು, DK Shivakumar ಕಡೆ ಇರುವಂಥವ್ರು ಯಾವ ಶಾಸಕರನ್ನು ಸಂಪರ್ಕ ಮಾಡಿದರು, ಈ ಒಂದು ಮಾಹಿತಿಗಳನ್ನು ಗುಪ್ತಚರ ವಿಭಾಗದಿಂದ ಪಡೆಯುವಂಥ ಪ್ರಯತ್ನವನ್ನು ಸಿದ್ದರಾಮಯ್ಯ ಅವರು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಸಂಚಲನ ಈಗ ಶುರುವಾಗಿದೆ. ಇದಕ್ಕೆ ಸದ್ಯಕ್ಕೆ ಬ್ರೇಕ್ ಬೀಳೋದಿಲ್ಲ. Rahul Gandhi ಅವರು ಬರುವವರೆಗೆ ಇದೆಲ್ಲವೂ ಕೂಡ ಹೀಗೆ ಮುಂದುವರಿಯುತ್ತೆ. Rahul Gandhi ಅವರು ಬಂದ ನಂತರ ಇದಕ್ಕೆ ಒಂದು ಅಂತಿಮ ಕ್ಲೈಮ್ಯಾಕ್ಸ್ ಸಿಗತ್ತೆ. ಏನಾಗತ್ತೆ ಅನ್ನುವಂಥದ್ದು ನಂತರದಲ್ಲಿ ಗೊತ್ತಾಗತ್ತೆ. ಸೌಖ್ಯ.
ಓಕೆ, thank you Shivu ಡೀಟೇಲ್ಸ್ಗೆ.